ಮಾತರಿಗಳ ನಮಸ್ಕಾರ. ಯಾನು ಕನ್ನಿಕಾ ಎಸ್ ಭಾರ್ಯ. ಮೂಡಾಯಿದ ಘಟ್ಟದ ಬರಿಡ್ದು ತೆನ್ಕಾಯ್ದ ಕಡಲ ಬರಿ ಮುಟ್ಟ ಪರಡ್ದಿನ ನಮ್ಮ ತುಳುನಾಡ ಭಾಷೆ, ಸಂಸ್ಕೃತಿ, ಕಲೆ ಎಂಚ ಪರಡ್ದಂಡ ಅಂಚನೆ ನಮ್ಮ ತುಳುನಾಡದ ತಿಂಡಿ ತಿನಿಸಲು ನಮಕ್ ಮಾತರಿಗ್ಲ ಮಸ್ತ್ ಇಷ್ಟ. ಅದ್ರಲ್ಲೂ ಕೂಡ ಮೀನಿನ ಖಾದ್ಯ ಅಂತ ಹೇಳಿದ್ರೆ ಇಡೀ ಜಗತ್ತೇ ಕೊಂಡಾಡುತ್ತೆ. ಇಂತಹ ತುಳುನಾಡಿನ ಖಾದ್ಯಗಳನ್ನ ನಮಗೆಲ್ರಿಗೂ ಕೂಡ ಉಣಬಡಿಸಲು ಸಿದ್ಧವಾಗಿದೆ ಉಜಿರೆಯ star hotel the Ocean Pearl Ujire. So ಈ ಒಂದು ತುಳುನಾಡ ಫುಡ್ ಫೆಸ್ಟಿವಲ್ ಅಲ್ಲಿ ಯಾವ ರೀತಿಯಾದಂತಹ ತಿಂಡಿ ತಿನಿಸುಗಳಿವೆ, ಸೊ ಈ ಒಂದು ಅಪ್ಡೇಟ್ಸ್ ಅನ್ನ ಅವ್ರ ಹತ್ರನೇ ಕೇಳ್ಕೊಂಡು ಬರೋಣ ಬನ್ನಿ.
ಸೊಬಗಿದೆ ಈ ನಾಡಲಿ ಪರಶುರಾಮನ ಕೃಪೆಯಲಿ ಕಡಲ ಜನರ ನಗುವಲಿ ಹುಟ್ಟಿದ ಒಂದು ಸಂಸ್ಕೃತಿ ನಮ್ಮ ತುಳುನಾಡು.
ಸರ್ ನಮಸ್ತೆ.
ನಮಸ್ತೆ.
ಉಜಿರೆದ ಸ್ಟಾರ್ ಹೋಟೆಲ್ ಓಷನ್ ಪರ್ಲ್ ತುಳುನಾಡ ಫುಡ್ ಫೆಸ್ಟಿವಲ್ ನಡಪರುಂಡು. ಸೊ ಈ ಒಂಜಿ ಫುಡ್ ಫೆಸ್ಟಿವಲ್ the ಬಗ್ಗೆ ಫುಡ್ ಪ್ರಿಯರಿಗೆ ಅಂಚನೆ ಈ ಒಂಜಿ ಫೆಸ್ಟಿವಲ್ the ಬಗ್ಗೆ ದಾದ ಪನ್ಪರ್ ಸರ್?
ಪ್ರಥಮವಾದ ತುಳುನಾಡದ ಮಾತ ಬಿನ್ನೆರೆಗ್ಲ ಉಡಲದಿಂಜಿನ ಸೊಲ್ಮೆನು ಸಂದಾಯ್ತ ಮಲ್ತೊಂದು ತುಳುನಾಡದ ಕಲೆ ಸಂಸ್ಕೃತಿಗೆ ವಾ ರೀತಿದ ಪ್ರಾಧಾನ್ಯತೆ ಇಡೀ ವಿಶ್ವದ ತಿಕ್ಕೊಂದುಂಡ ಅವೇ ರೀತಿದ ಪ್ರಾಧಾನ್ಯತೆ ಗೌರವ ನಮ್ಮ ತುಳುನಾಡದ ವನಸಗ ತಿಕ್ಕೊಂದುಂಡು ಪನ್ಪುನ ನಮ್ಮ ತುಳುರೈನ ನಮಕ್ ಮಾತೆರೆಗ್ಲ ಬಾರಿ ಒಂಜಿ ಸಂತೋಷದ ವಿಷಯ. ಅವೇ ರೀತಿ ನಮ್ಮ ತುಳುನಾಡದ ಅಪ್ಪೆನಕ್ಲು ಅಟೆಲ್ ಮಲ್ತದ ಬಲಸುನ ಅಡಿಗೆದ ಆ ಕೈ ತುತ್ತದ ರುಚಿ ದಾದ ಪನ್ಪುನ ನಂಗೆ ತೇರಿದನು. ಅಂಚಿನವೇ ಒಂಜಿ ಅಟಿಲ್ನ ಈ ಓಷನ್ ಪರ್ಲ್ ಉಜಿರೆಡ್ ಮಲ್ತದ ನಮ್ಮ ಗ್ರಾಹಕರಿಗೆ ಸಾಂಪ್ರದಾಯಿಕವಾದ ಬಾರೆದೆರೆತ ವನಸನ ಬಲಸೊಡು ಪನ್ಪುನ ಉದ್ದೇಶದ ಒಂದು ತುಳುನಾಡು ವನಸದ ಪರ್ಬ ಇಂದೇ ಬರ್ಪುನ ನವೆಂಬರ್ ಏಳು ಎಂಟು ಒಂಬತ್ತು ಮಧ್ಯಾಹ್ನ ಪದಿನೆರಡು ಗಂಟೆ ಹಿಡಿದು ಮೂಜರೆ ಗಂಟೆ, ಅಂಚನೆ ರಾತ್ರಿ ಏಳು ಗಂಟೆ ಹಿಡಿದು ಪತ್ತರ ಗಂಟೆ ಮುಟ್ಟ ನಡಪುಂಡು. ಮಾತ ತುಳುನಾಡ್ದ ಬಂದುಲ್ಲ ಈ ಪರ್ಬಗ್ ಬರೋಡು. ಅಂಚನೆ ಈ ಪರ್ಬಡು ವಿಶೇಷವಾಯಿನ ನಮ್ಮ ತುಳುನಾಡು ದಾದ ತೆನಸುಲುಂಡ ಅವು ಪೂರ ಉಂಡು. ಕಮ್ಮಿಡ್ದನ್ಲ ಒಂಜಿ ಇಪ್ಪತ್ತರದು ಇರುವತ್ತ ಐನ್ ಬಗೆತ ಐಟಮ್ ಉಂಡು. ಕೇವಲ ಮುನ್ನೂರ ತೊಂಬತ್ತ ಒಂಬತ್ತು ರೂಪಾಯಿಗೆ ಗ್ರಾಹಕರಿಗೆ ಕೊರೊಂದುಲ್ಲ. ದಯಂತ ಪಂಡ ನಮ್ಮ ಊರದ ನಮ್ಮ ತುಳುನಾಡದ ಜನಕ್ಲೆಗ್ ಒಂಜಿ ಎಡ್ಡೆ ರೀತಿದ ಅವಕಾಶ ತಿಕ್ಕಡು ಪನ್ಪುನ ಉದ್ದೇಶನ ಒಂದು ಮಲ್ತೊಂದುಲ್ಲ. ಈ ಅವಕಾಶನ ಮಾತೆರ್ಲ ಸದುಪಯೋಗ ಮಲ್ತೊಂದು ಎಂಕ್ಲೆಗ್ ಸಹಕಾರ ಕೊರಡು ಪಂಡದು ಪ್ರೀತಿ ಪೂರ್ವಕವಾದ ಭಿನ್ನಪ ಮಲ್ತೊಂದುಲ್ಲ.
ನಮಸ್ಕಾರ ಎಲ್ಲ ಆಹಾರ ಪ್ರಿಯರಿಗೆ. ಸದಾ the ocean pearl Ujire ಒಂದಲ್ಲ ಒಂದು ರೀತಿಯ ಹಬ್ಬದ ಅಡುಗೆಯನ್ನು ಉಣಬಡಿಸುತ್ತಾ ಬಂದಿದೆ. ಇದೀಗ ಮತ್ತೊಂದು ಫುಡ್ ಫೆಸ್ಟಿವಲ್ ಕೇವಲ ಮುನ್ನೂರ ತೊಂಬತ್ತೊಂಬತ್ತಕ್ಕೆ. ದಿನಾಂಕ ನವೆಂಬರ್ ಏಳು, ಎಂಟು, ಒಂಬತ್ತರವರೆಗೆ. ಊಟದ ಸಮಯ ಮಧ್ಯಾಹ್ನ ಹನ್ನೆರಡರಿಂದ ಮೂರು ಮೂವತ್ತು, ರಾತ್ರಿ ಏಳರಿಂದ ಹತ್ತುವರೆ. ಸಾಂಪ್ರದಾಯಿಕ ಬಾಳೆ ಎಲೆ ಊಟ ನಿಮಗಾಗಿ. ತಪ್ಪದೆ ಭೇಟಿ ನೀಡಿ the ocean pearl Ujire.
Namaste Tulunadu, ಯಾನ್ ದಿನೇಶ್ ಶೆಟ್ಟಿ ಓಷನ್ ಪರ್ಲ್ ಉಜಿರೆದ್ ಪಾತೆರೊಂದುಲ್ಲೆ.
ಎಂಗ್ಲು ಓಷನ್ ಪರ್ಲ್ ಉಜಿರೆಡು ಇಂದೇ ತಾರೀಕು ಏಳು ಎನ್ಮ ಒರುಂಬ ಶುಕ್ರವಾರ ಶನಿವಾರ ಐತಾರದಾನಿ ಮೂಜಿ ದಿನಟ್ ಮಧ್ಯಾಹ್ನ ಬೊಕ ರಾತ್ರೆ ತುಳುನಾಡ್ದ ಒಣಸ್ದ ಲೇಸ್ದ ಅಟ್ಟನೆ ಒಂಜಿ ಮಂತೊಂದುಲ್ಲ. ಅಂಚಾದ್ ನಿಕ್ಲು ಪೂರ ಮಾತೆರ್ಲ ಬತ್ತುದು ತುಳುನಾಡ್ದ ಒಣಸ್ದ ಸವಿನ ಸವಿಯೊಡು ಪಂದ್ ವಿನಂತಿ ಮಂತೊಂದುಲ್ಲ. ಸೊಲ್ಮೆಲು ಮಾತಾ ತುಳುನಾಡ ಬಿನ್ನೆರೆಗ್.
ಇವತ್ತು ನಾನು ನಮ್ಮ ಉಜಿರೆಯ ಓಷನ್ ಪರ್ಲ್ ಹೋಟೆಲಿಗೆ ಬಂದಿದ್ದೇನೆ. ಮಧ್ಯಾಹ್ನದ ಊಟ ಮುಗಿಸಿ ಇಲ್ಲಿ ಹೋಟೆಲ್ನ ಸರೌಂಡಿಂಗ್ಸ್ನಲ್ಲಿ ನೋಡ್ತಾ ಇದ್ದೇನೆ. ಬಹಳ ಸ್ಪೆಷಲ್ ಆಗಿರ್ತಕ್ಕಂಥ ಒಂದು ಇದನ್ನು ಮಾಹಿತಿಯನ್ನು ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ. ಅದೇನು ಅಂತ ಹೇಳಿದರೆ ತುಳುನಾಡ ಫೆಸ್ಟ್ ಫೆಸ್ಟಿವಲ್ ಅಂತ ಹೇಳಿ, ತುಳುನಾಡ ಫುಡ್ ಫೆಸ್ಟಿವಲ್ ಅಂಥೇಳಿ. ಇದೇ ನವೆಂಬರ್ ಏಳು, ಎಂಟು, ಒಂಬತ್ತು ನಮ್ಮ ಓಷನ್ ಪರ್ಲ್ ಉಜಿರೆಯಲ್ಲಿ ಈ ತುಳುನಾಡ ಫುಡ್ ಫೆಸ್ಟಿವಲ್ ಅನ್ನುವಂತಹ ಒಂದು ಫುಡ್ ಉತ್ಸವ ಇಲ್ಲಿ ಜರುಗಲಿಕ್ಕಿದೆ. ನಮಗೆಲ್ಲ ಗೊತ್ತಿರುವ ಹಾಗೆ ಓಷನ್ ಪರ್ಲ್ ಬಹಳ ಶುಚಿ ರುಚಿಯಾಗಿರ್ತಕ್ಕಂತಹ ಖಾದ್ಯಗಳಿಗೆ ಬಹಳ ಫೇಮಸ್ ಆಗಿರ್ತಕ್ಕಂತಹ ಒಂದು ದೊಡ್ಡ ಹೋಟೆಲ್ಲು. ಬಹಳ ಅಚ್ಚುಕಟ್ಟಾಗಿ ನಗುಮುಖದಿಂದ ಇಲ್ಲಿಯ ಸರ್ವೀಸ್ ಎಲ್ರಿಗೂ ಕೂಡ ಇಷ್ಟ ಆಗ್ತಕ್ಕಂಥದ್ದು. ನಮ್ಮ ಕರಾವಳಿ ಕರ್ನಾಟಕದ ಬಹಳ ಸ್ವಾದಿಷ್ಟಮಯವಾದಂತಹ ವಿಶೇಷವಾದಂತಹ ಖಾದ್ಯಗಳನ್ನು ಈ ತುಳುನಾಡ ಫುಡ್ ಫೆಸ್ಟಿವಲ್ನಲ್ಲಿ ಅವರು ನಮಗೆ ಬಡಿಸ್ಲಿಕ್ಕಿದ್ದಾರೆ. ಬಹಳ ರೀಸನಬಲ್ ರೇಟ್ನಲ್ಲಿ ಇದನ್ನು ಬಡಿಸ್ಲಿಕ್ಕಿದ್ದಾರೆ. ಅದರಿಂದ ತಾವು ಮನೆ ಮಂದಿ ಎಲ್ಲ ಬಂದು ಇದನ್ನು ಆಸ್ವಾದಿಸ್ಬೋದು ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಬೇರೆ ಬೇರೆ ರೀತಿಯಾದಂತಹ ಫಿಶ್ ಇರ್ಬೋದು, ಅದರ ಖಾದ್ಯಗಳು, ಕೋಳಿ ಮತ್ತು ಅದರ ಪದಾರ್ಥಗಳು, ಇದನ್ನೆಲ್ಲ ಬಹಳ ರುಚಿ ರುಚಿಯಾಗಿ ಇದನ್ನು ಊಟವನ್ನು ಸವಿಯಾಗಿ ಅವರು ಉಣಬಡಿಸಲಿಕ್ಕಿದ್ದಾರೆ. ಆದ್ದರಿಂದ ಎಲ್ಲರೂ ಕೂಡ ತುಳುನಾಡ ಫುಡ್ ಫೆಸ್ಟಿವಲ್ ಕಾರ್ಯಕ್ರಮಕ್ಕೆ ಬರಬೇಕು. ಇಲ್ಲಿಯ ಬೇರೆ ಬೇರೆ ರೀತಿಯಾದಂತಹ ಖಾದ್ಯಗಳನ್ನು ಸವಿದು ಅವರಿಗೊಂದು ಮೆಚ್ಚುಗೆಯನ್ನು ಸೂಚಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. Welcome to Ocean Pearl Ujire. Thank you.
Tulunada food festival ಮರ್ವಾಯಿ ಸುಕ್ಕ, chicken sukka, ಬೂತಾಯಿ ಪುಳಿ ಮುಂಚಿ, ಬಾರದಿರೆತ ಗಟ್ಟಿ, ಪುಂಡಿ ನೆತ್ತ ಒಟ್ಟುಗು ಇರುವಡ್ದು ಇರುವತ್ತೈನ್ ತುಳುನಾಡದ ಐಟಮ್ಸ್ಲು ನಮ್ಮ ಓಷನ್ ಪರ್ಲ್ಡ್ ತುಳುನಾಡ food festival just three ninety nine ರುಪೀಸ್ಗೆ ತಿಕ್ಕರುಂಡು. ಉಂದುವೇ ಬತ್ನ ನವೆಂಬರ್ ಸೆವೆನ್ ಏಯ್ಟ್ ನೈನ್ಗೆ ನಮ್ಮ ಉಜಿರೆದ the best star hotel Ocean ಪರ್ಲ್ಡ್ food festival, ತುಳುನಾಡ ಫುಡ್ ಫೆಸ್ಟಿವಲ್ ನಡಪರುಂಡು. ಈ ನಮ್ಮ ತುಳುನಾಡದ ಫುಡ್ ಫೆಸ್ಟಿವಲ್ಗೆ ಮಾತೆಲ್ಲ ಬಲೆ, ತುಳುನಾಡದ ಮಾತಾ ಐಟಮ್ಸ್ ಎಲ್ಲ ಸ್ವಾದಿಸಾಲೆ. Thank you.